ಬೀದರ್ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣದ ತನಿಖೆಯನ್ನ ರೈಲ್ವೆ ಪೊಲೀಸರು ತೀವ್ರಗೊಳಿಸಿದ್ದಾರೆ. ಸಚಿನ್ ಹುಟ್ಟೂರು ಭಾಲ್ಕಿ ತಾಲೂಕಿನ ಕಟೀತುಗಾಂವ್ ನಿವಾಸದಲ್ಲಿ ಪೊಲೀಸರು ವಿಚಾರಣೆಯನ್ನ ಮಾಡಿದ್ದಾರೆ. ಸಚಿನ್ ಕುಟುಂಬಸ್ಥರನ್ನ ಪೊಲೀಸರು ವಿಚಾರಣೆ ನಡೆಸಿದ್ದಾರೆ. ಕಲಬುರಗಿ ರಾಯಚೂರು ಸರ್ಕಲ್ ಇನ್ಸ್ಪೆಕ್ಟರ್ ಬಸವರಾಜ್ ತೇಲಿ ವಿಚಾರಣೆ ಹಲವು ಮಾಹಿತಿಗಳನ್ನ ಕಲೆ ಹಾಕಿರುವಂಥದ್ದು. ಮೊದಲು ಆರೋಪಿಗಳನ್ನ ಬಂಧಿಸಿ ವಿಚಾರಣೆ ನಡೆಸೋ ಬದಲು ಕುಟುಂಬಸ್ಥರನ್ನ ವಿಚಾರಣೆ ನಡೆಸಿದ್ದು ಯಾಕೆ ಅಂತ ಬಿಜೆಪಿ ನಾಯಕರು ಪ್ರಶ್ನೆಯನ್ನ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬೀದರ್ನಲ್ಲಿ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣ ರಾಜಕೀಯ ಜಿದ್ದಾಜಿದ್ದಿಗೆ ಕಾರಣವಾಗಿದೆ. ಪ್ರಕರಣ ಸಂಬಂಧ ಸಚಿವ ಪ್ರಿಯಾಂಕ್ ಖರ್ಗೆ ಆಪ್ತ ರಾಜು ಕಪನೂರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಕಲಬುರಗಿ ಸ್ಟೇಷನ್ ಬಜಾರ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುವಂಥದ್ದು. ರಾಜಾ ಕಪನೂರ್, ನಂದಕುಮಾರ್ ಸೇರಿ ಒಟ್ಟು 6 ಮಂದಿಯ ವಿರುದ್ಧ ಬಿಎನ್ಎಸ್ ಸೆಕ್ಷನ್ 351(2) ಅಡಿ ಎಫ್ಐಆರ್ ಅನ್ನು ಹಾಕಲಾಗಿದೆ. ಇಂದು ಗುತ್ತಿಗೆದಾರ ಸಚಿನ್ ನಿವಾಸಕ್ಕೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದ ನಿಯೋಗ ಭೇಟಿ ನೀಡಲಿದೆ. ಸಂಜೆ 4 ಗಂಟೆಗೆ ಕಟೀತುಗಾಂವ್ ಗ್ರಾಮದ ಸಚಿನ್ ನಿವಾಸಕ್ಕೆ ನಿಯೋಗ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಲಿದ್ದಾರೆ. ಇದೇ ವೇಳೆ ಸಚಿನ್ ಸಾವಿನ ಕುರಿತು ಕುಟುಂಬಸ್ಥರಿಂದ ವಿಜಯೇಂದ್ರ ಮಾಹಿತಿಯನ್ನ ಪಡೆಯಲಿದ್ದಾರೆ. ವಿಜಯೇಂದ್ರ ಜೊತೆಗೆ ಛಲವಾದಿ ನಾರಾಯಣಸ್ವಾಮಿ, ಎನ್ ರವಿಕುಮಾರ್ ಕೂಡ ಆಗಮಿಸಲಿದ್ದಾರೆ. ಬೀದರ್ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆತ್ಮಹತ್ಯೆ ಮಾಡಿಕೊಂಡಿರುವ ಯುವಕನ ಆತ್ಮಕ್ಕೆ ಶಾಂತಿ ಸಿಗಲಿ, ಈ ರೀತಿ ಆಗಬಾರ್ದಿತ್ತು. ವಿರೋಧ ಪಕ್ಷದವರು ಕಲಬುರಗಿಯನ್ನ ರಿಪಬ್ಲಿಕ್ ಆಗಿದೆ ಅಂತ ಹೇಳಿದ್ದಾರೆ. ಹೌದು, ಕಲಬುರಗಿ ಅಭಿವೃದ್ಧಿಯ ರಿಪಬ್ಲಿಕ್ ಆಗಿದೆ. ಬಿಜೆಪಿ ಹೈಕಮಾಂಡ್ಗೆ ಸಲಹೆ ಕೊಡ್ತೀನಿ, ನನ್ನ ಬಗ್ಗೆ ಮಾತನಾಡೋ ಬದಲು ನಿಮ್ಮ ನಾಯಕರ ಬಗ್ಗೆ ತಿಳಿದುಕೊಳ್ಳಿ. ಏನೇ ಆಗ್ಲಿ ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೇಳ್ತಾರೆ. ರಾಜೀನಾಮೆ ಕೇಳೋದು ಫ್ಯಾಷನ್ ಆಗೋಗ್ಬಿಟ್ಟಿದೆ. ಸಚಿನ್ ಕೇಸ್ನಲ್ಲಿರುವ 8 ಜನರಲ್ಲಿ ನನ್ನ ಹೆಸರಿದೆಯಾ? ಕೇಸ್ ಆಗ್ಲಿ ಅಂತ ಪ್ರತಿಭಟನೆ ಮಾಡಿದ್ರು, ಸ್ಟೇಷನ್ಗೆ ಹೋಗಿ ಗೂಂಡಾಗಿರಿ ಮಾಡಿದ್ರು. ಈಗಾಗಲೇ ಪ್ರಕರಣ ಸಂಬಂಧ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ತನಿಖೆ ಆಗ್ಲಿ, ಎಲ್ಲವೂ ಗೊತ್ತಾಗತ್ತೆ ಅಂತ ಹೇಳಿದ್ರು.
ನಲ್ಲಿ ಆದಂಥ ಘಟನೆಯಲ್ಲಿ ಒಬ್ಬ ಏನು ಯುವಕ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ವಿರೋಧ ಪಕ್ಷದವರಿಗೆ ಹೇಳಲಿಕ್ಕೆ ನಾನು ಬಯಸೋದೇನಪ್ಪ ಅಂದರೆ, ಹೌದು, ಖಂಡಿತವಾಗೂ ಕಲಬುರಗಿ ರಿಪಬ್ಲಿಕ್ ಆಗಿದೆ, ಆದರೆ ಬಳ್ಳಾರಿ ರಿಪಬ್ಲಿಕ್ ಥರ ಅಲ್ಲ. ಇದು ಒಂದು ಅಭಿವೃದ್ಧಿಯ ರಿಪಬ್ಲಿಕ್ ಆಗಿದೆ, ಡೆವಲಪ್ಮೆಂಟ್ ರಿಪಬ್ಲಿಕ್ ಆಗಿದೆ. 8 ಜನ ಆರೋಪಿಗಳಿದ್ದಾರೆ. 8 ಜನದಲ್ಲಿ ನಾನು ಇದ್ದೀನಿ ಅಲ್ಲಿ A1 to A8ನಲ್ಲಿ. ಬೀದರ್ನಲ್ಲಿ ಆದಂಥ ಘಟನೆಯಲ್ಲಿ ಒಬ್ಬ
ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಕೇಸ್ ಸಂಬಂಧ ಬೆಂಗಳೂರಿನಲ್ಲಿ ಮಾತನಾಡಿರುವಂತಹ ಪರಿಷತ್ನ ಸದಸ್ಯ ರವಿಕುಮಾರ್, ಸಚಿವ ಪ್ರಿಯಾಂಕ್ ಖರ್ಗೆ ಇರೋದ್ರಿಂದ ಇದೆಲ್ಲವೂ ಆಗಿದೆ. ಪ್ರಿಯಾಂಕ್ ಖರ್ಗೆ ರಾಜೀನಾಮೆಯನ್ನ ಕೊಡಬೇಕು. ರಾಜ್ಯದಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಿದೆ. ಸಿಎಂ ಸಿದ್ದರಾಮಯ್ಯ ಪ್ರಿಯಾಂಕ್ ಖರ್ಗೆ ಅವರನ್ನ ರಾಜೀನಾಮೆ ಪಡಿಬೇಕು ಅವರಿಂದ ಅಂತ ಆಗ್ರಹಿಸಿದ್ರು.
Priyank Kharge ಅವರ ನೇರ ಸಹಾಯ ಇಲ್ಲದೇನೆ ಯಾವುದೇ ಟೆಂಡರ್ ಅನ್ನ ಸಚಿನ್ ಪಾಂಚಾಳ್ಗೆ ಕೊಡ್ಸಕ್ ಸಾಧ್ಯ ಇಲ್ಲ. ಮತ್ತು ಸಚಿನ್ ಪಾಂಚಾಳ್ಗೆ ಏನು ಭಯ ಇತ್ತು? ಎರಡು ಟೆಂಡರ್ ಅಲ್ಲಿ ಒಂದ್ ಟೆಂಡರ್ ಅಂತೂ ಆಗೇ ಆಗತ್ತೆ ಅಂತ ಭರವಸೆಯ ಮೇಲೆ ಅವ್ರು ದುಡ್ಡು ಕೊಟ್ಟಿದ್ದಾರೆ, ಲಂಚ ಕೊಟ್ಟಿದ್ದಾರೆ. ಈ ತರ ಅನೇಕ ಕೆಲಸಗಳಿರ್ಬೋದಲ್ಲಿ ಇವತ್ತು ಹೊರಗಡೆ ಬಂದಿದೆ. ಆದ್ರಿಂದ Priyank Kharge ಅವರು ರಾಜೀನಾಮೆಯನ್ನ ಕೊಡಬೇಕು ತಮ್ಮ ಸಚಿವ ಸ್ಥಾನಕ್ಕೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ. Priyank Kharge
ಆತ್ಮಹತ್ಯೆ ಮಾಡಿಕೊಂಡ ಗುತ್ತಿಗೆದಾರ ಸಚಿನ್ ಪಾಂಚಾಳ ನಿವಾಸಕ್ಕೆ ಮಾಜಿ ಶಾಸಕ ರಾಜ್ಕುಮಾರ್ ತೇಲ್ಕೂರ್ ಹಾಗೂ ಶಾಸಕ ಬಸವರಾಜ್ ಮತ್ತಿಮೂಡ್ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಬಳಿಕ ಮಾತನಾಡಿದ ಶಾಸಕ ಬಸವರಾಜ್ ಮತ್ತಿಮೂಡ್, ಸಚಿನ್ ಆತ್ಮಹತ್ಯೆ ಪ್ರಕರಣ ಸಿಬಿಐ ತನಿಖೆಗೆ ಹಸ್ತಾಂತರಿಸಬೇಕು. ಮನೆಯಲ್ಲಿರುವ ಮೊಬೈಲ್, ವಿವಿಧ ವಸ್ತುಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಇನ್ನು ಡೆತ್ ನೋಟ್ನಲ್ಲಿ ಬಸವರಾಜ್ ಮತ್ತಿಮೂಡ್ ಕೊಲೆ ಸಂಚು ಉಲ್ಲೇಖ ವಿಚಾರವಾಗಿ ನನ್ನ ಮರ್ಡರ್ ಮಾಡಿ ಮುಂದೆ ಎಂಎಲ್ಎ ಆಗಬೇಕು ಅಂತ ಅನ್ಕೊಂಡಿರಬಹುದು. ಸಚಿನ್ ಬಗ್ಗೆ ನಮಗೆ ಗೊತ್ತೇ ಇಲ್ಲ, ಪರಿಚಯ ಕೂಡ ಇಲ್ಲ. ಆತನ ಮುಂದೆ ನನ್ನ ಕೊಲೆ ಬಗ್ಗೆ ಮಾತನಾಡಿದ್ದಕ್ಕೆ ಡೆತ್ ನೋಟ್ನಲ್ಲಿ ಈ ವಿಚಾರವನ್ನ ಬರೆದಿರಬಹುದು ಅಂತ ಹೇಳಿದ್ದಾರೆ. Varahi world of gold jewellers ಮಾಲೀಕರಿಗೆ 14 ಕೆಜಿ ಚಿನ್ನ ವಂಚಿಸಿದ ಪ್ರಕರಣದಲ್ಲಿ ಐಶ್ವರ್ಯ ಗೌಡ ಹಾಗೂ ಪತಿ ಹರೀಶ್ ಗೌಡ ಬಂಧನವಾಗಿದೆ. ವಿಚಾರಣೆಗೆ ಹಾಜರಾಗಿದ್ದ ವೇಳೆ ಚಂದ್ರ ಲೇಔಟ್ ಪೊಲೀಸರು ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ನಿನ್ನೆ ಇಬ್ಬರನ್ನ ಕೋರಮಂಗಲದ ಜಡ್ಜ್ ನಿವಾಸಕ್ಕೆ ಹಾಜರುಪಡಿಸಲಾಯಿತು. ವಿಚಾರಣೆ ನಡೆಸಿದ ನ್ಯಾಯಾಧೀಶರು ಆರೋಪಿಗಳನ್ನ 14 ದಿನ ನ್ಯಾಯಾಂಗ ಬಂಧನಕ್ಕೆ ವಹಿಸಿದ್ದು, ಆರೋಪಿಗಳು ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ಇನ್ನು ಜ್ಯುವೆಲರ್ಸ್ ಶಾಪ್ ಮಾಲೀಕರಾದ ವನಿತಾ, ಐಶ್ವರ್ಯ ಗೌಡ ವಿರುದ್ಧ ಕೇಸ್ ದಾಖಲಿಸಿದ್ರು. ಎಫ್ಐಆರ್ ದಾಖಲಾದರೂ ಐಶ್ವರ್ಯ ಅವರನ್ನ ಬಂಧಿಸದೇ ಇರೋದು ಟೀಕೆಗೆ ಗುರಿಯಾಗಿತ್ತು. ಇನ್ನು ಇದೇ ಪ್ರಕರಣದಲ್ಲಿ ನಟ ಧರ್ಮೇಂದ್ರ ಹಾಗೂ ಪೊಲೀಸರು ನೋಟಿಸ್ ಅನ್ನು ಕೊಟ್ಟಿದ್ರು. ನಿನ್ನೆ ಧರ್ಮೇಂದ್ರ ಪೊಲೀಸ್ ವಿಚಾರಣೆಗೆ ಹಾಜರಾಗಿಲ್ಲ. ಇವತ್ತು ವಿಚಾರಣೆಗೆ ಹಾಜರಾದ್ರೆ ಅವರನ್ನ ಬಂಧನ ಮಾಡುವಂತಹ ಸಾಧ್ಯತೆ ಇದೆ. ತೀವ್ರ ಹೊಟ್ಟೆನೋವು ತಾಳದೆ ನವ ವಿವಾಹಿತೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಗುಳ್ಳದ ಮನೆ ಗ್ರಾಮದಲ್ಲಿ ಒಂದು ಘಟನೆ ನಡೆದಿರುವಂತದ್ದು. 24 ವರ್ಷದ ಬಿಂದು ಮೃತ ದುರ್ದೈವಿ. ಮೃತ ಬಿಂದುಗೆ ಕಳೆದ 33 ದಿನಗಳಿಂದ ಹಿಂದೆಯಷ್ಟೇ ಮದುವೆಯಾಗಿತ್ತು. ತೀವ್ರ ಹೊಟ್ಟೆ ನೋವಿನಿಂದ ಬಳಲುತ್ತಿದ್ದ ಬಿಂದು ಹೊಟ್ಟೆ ನೋವು ತಾಳೋಕೆ ಆಗದೆ ತಾಯಿ ಮನೆಗೆ ಬಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಈ ಬಗ್ಗೆ ಲಿಂಗದ ಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಾರೀ ಹಿಮಪಾತವಾಗ್ತಿದೆ. ಶ್ರೀನಗರದಲ್ಲಿ ನಿರಂತರ ಹಿಮಪಾತದಿಂದಾಗಿ ರಸ್ತೆಗಳು ಮಂಜಿನಿಂದ ತುಂಬಿ ಹೋಗಿದ್ದು, ಕಾರುಗಳು, ಮನೆಗಳು ಮಂಜಿನಿಂದ ಮುಚ್ಚಿ ಹೋಗಿವೆ. ಬಿಳಿ ಶಾಲು ಹೊದ್ದು ನಿಂತಿರುವಂತೆ ಕಾಣ್ತಿರುವಂತಹ ಪ್ರೇಮ ಕಾಶ್ಮೀರ ನೋಡುಗರ ಕಣ್ಮನ ಸೆಳೀತಾ ಇದೆ.
Hubballi cylinder blast ಪ್ರಕರಣದಲ್ಲಿ ಸಾವಿನ ಸಂಖ್ಯೆ ಏರಿಕೆ ಆಗ್ತಿದೆ. ಇವತ್ತು ಚಿಕಿತ್ಸೆ ಫಲಿಸದೆ ಮತ್ತೋರ್ವ ಅಯ್ಯಪ್ಪ ಮಾಲಾಧಾರಿ ಮೃತಪಟ್ಟಿದ್ದಾರೆ. ಶಂಕರ್ ಚೌಹಾಣ್ ಮೃತ ದುರ್ದೇವಿ. ಶಂಕರ್ ಸಾವಿನೊಂದಿಗೆ ಮೃತರ ಸಂಖ್ಯೆ 5ಕ್ಕೆ ಏರಿದೆ. ಸಿಲಿಂಡರ್ ಬ್ಲಾಸ್ಟ್ನಲ್ಲಿ ಗಾಯಗೊಂಡಿದ್ದ ಇನ್ನೂ ನಾಲ್ವರಿಗೆ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಚಿಕ್ಕವನಿದ್ದಾಗಲೇ ಹೆತ್ತವರನ್ನ ಕಳ್ಕೊಂಡಿದ್ದಂತಹ ಶಂಕರ್ ದೊಡ್ಡಮ್ಮನ ಮನೆಯಲ್ಲಿ ವಾಸ ಮಾಡ್ತಿದ್ದ. ಇದೇ ಮೊದಲ ಬಾರಿಗೆ ಅಯ್ಯಪ್ಪ ಮಾಲೆಯನ್ನು ಧರಿಸಿದ್ರು. ಆದರೆ ಸಿಲಿಂಡರ್ ಬ್ಲಾಸ್ಟ್ನಲ್ಲಿ ಗಾಯಗೊಂಡು ಮೃತರಾಗಿದ್ದಾರೆ. ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದ ಕುಂದರ್ಗಿ ಗ್ರಾಮದ ಬಾಣಂತಿ ಪೂಜಾ ಖಡಕಭಾವಿ ಮನೆಗೆ ಬಿಜೆಪಿ ಬೆಳಗಾವಿ ಮಹಿಳಾ ಮೋರ್ಚಾದ ಕಾರ್ಯಕರ್ತರು ಭೇಟಿ ನೀಡಿದ್ರು. ಈ ವೇಳೆ ತೀವ್ರ ಕಳವಳವನ್ನ ವ್ಯಕ್ತಪಡಿಸಿದ್ರ ಜೊತೆಗೆ ಮನೆಯ ಸದಸ್ಯರಿಗೆ ಸಾಂತ್ವನ ಹೇಳಿದ್ದಾರೆ. ಇದೇ ವೇಳೆ ಬಿಜೆಪಿ ಮಹಿಳಾ ಮೋರ್ಚಾ ಸದಸ್ಯೆಯಾಗಿರುವಂತಹ ನಯನ ಭಸ್ಮೆ ಸೇರಿ ಅನೇಕರಿದ್ರು. ಬಿಮ್ಸ್ನಲ್ಲಿ ಕಳೆದ ಒಂದು ತಿಂಗಳ ಅವಧಿಯಲ್ಲಿ 3 ಜನ ಬಾಣಂತಿಯರು ಮೃತಪಟ್ಟಿದ್ದಾರೆ. ಖಾಸಗಿ ಫೈನಾನ್ಸ್ ಸಿಬ್ಬಂದಿ ಕಾಟಕ್ಕೆ ತಾಯಿಯೊಬ್ಬರು ಕಂಗಾಲಾಗಿದ್ದಾರೆ. ಮಗ ಸಾಲದ ಕಂತು ಕಟ್ಟಿಲ್ಲ ಅಂತ ತಾಯಿಯನ್ನ ಎಳ್ಕೊಂಡು ಹೋಗಿದ್ದಾರೆ. ಗದಗ ನಗರದ ವಡ್ಡರಗೇರಿಯಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಗಂಗವ್ವ ಅನ್ನೋರ ಮಗ ಹೂವಯ್ಯ ಖಾಸಗಿ ಫೈನಾನ್ಸ್ನಿಂದ 1,30,000 ಸಾಲ ಪಡೆದಿದ್ರು. 2021ರಲ್ಲಿ ಸಾಲ ಮಾಡಿದ್ದು ಪ್ರತಿ ತಿಂಗಳು ಕಂತು ಕಟ್ತಾ ಇದ್ರು. ಕಳೆದ 2 ತಿಂಗಳಿನಿಂದ ಕಂತನ್ನ ಕಟ್ಟಿಲ್ಲ. ಹೀಗಾಗಿ ಮನೆ ಬಳಿ ಬಂದು ಗಲಾಟೆ ಮಾಡಿ ತಾಯಿಯನ್ನ ಎಳ್ಕೊಂಡು ಹೋಗಿದ್ದಾರೆ. ಫೈನಾನ್ಸ್ ಸಿಬ್ಬಂದಿ ವರ್ತನೆಗೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗಂಗವ್ವಗೆ ಏನಾದ್ರೂ ಆದ್ರೆ ಫೈನಾನ್ಸ್ ಸಿಬ್ಬಂದಿಗಳೇ ಕಾರಣ ಅಂತ ಕಿಡಿಕಾರಿದ್ದಾರೆ. ಜನರ ಆಕ್ರೋಶದ ಬಳಿಕ ತಾಯಿಯನ್ನ ಬಿಟ್ಟು ಕಳಿಸಿದ್ದಾರೆ.
1,37,000 ಲೋನ್ ತೊಗೊಂಡಿದ್ದೆ ಸರ್. ಅದು ಕಂತು ಕಂಟಿನ್ಯೂ ಕಟ್ಕೊಂಬಂತು ಸರ್. ಈಗ ಎರಡು ಕಂತು ಡ್ಯೂ ಮಾಡಿದ್ದಕ್ಕೆ ಅವರು ಕರ್ಕೊಂಡು ಹೋಗಿ ಅಲ್ಲಿ ಫೈನಾನ್ಸ್ ಕುಂದ್ಸ್ಯಾರ ಸರ್. ಅದು ಯಾ ಸರ್, ಅವರ ಮನೆ ಪ್ರಾಬ್ಲಮ್ ಸರ್. ಸರ್, ಅವರಿಗೆ ಹೆಲ್ತ್ ಆರಾಮಿದ್ದಿಲ್ಲ ಸರ್. ಅದ್ರ ಸಂಬಂಧ ಲೋನ್ ತೊಗೊಂಡಿದ್ವಿ ಸರ್. 1,37,000 ಐತೆ ಸರ್ ಅದು ಟೋಟಲ್. ಅದು ಬಡ್ಡಿ ಗಿಡ್ಡಿ ಎಲ್ಲ ಸೇರಿ ಜಾಸ್ತಿ ಐತೆ ಸರ್. ಅದು ಅದು ತಿಂಗಳ 5,000 ಚಿಲ್ಲರೆನ ಕಟ್ಕೊಂತ ಬಂದೈತಿ ಸರ್ ಕಂಟಿನ್ಯೂ. ಈಗ ಒಂದು 2 ತಿಂಗ್ಳು ಕಂತು ಡ್ಯೂ ಮಾಡಿದ್ದಕ್ಕೆ ಅಷ್ಟು ಈಗ ಕಿರಿಕಿರಿ ಕೊಟ್ಟರು ಸರ್. ಅವರಿಗೆ ಬಂದು ಅವರಿಗೆ ಹಿಂಗೆ ಹಿಂಗೆ ಅನ್ನೋದು ಸರ್. ಫೋನ್ ಎತ್ತಲಾರ ಸಂಬಂಧ ಅವ್ರಿಗೂ ಕರ್ಸ್ಕೊಂಡು ಅಲ್ಲಿ ಕುಂದ್ಸ್ಯಾರ ಸರ್. 1,37,000 ಲೋನ್ ತೊಗೊಂಡಿದ್ದೆ ಸರ್. ಅದು ಕಂತು ಕಂಟಿನ್ಯೂ ಕಟ್ಕೊಂಬಂತು ಸರ್. ಈಗ ಎರಡು ಕಂತು ಡ್ಯೂ ಮಾಡಿದ್ದಕ್ಕೆ ಅವರು ಕರ್ಕೊಂಡು ಹೋಗಿ ಅಲ್ಲಿ ಫೈನಾನ್ಸ್ ಕುಂದ್ಸ್ಯಾರ ಸರ್. ಅದು ಯಾ ಸರ್, ಅವರ ಮನೆ ಪ್ರಾಬ್ಲಮ್ ಸರ್. ಸರ್, ಅವರಿಗೆ ಹೆಲ್ತ್ ಆರಾಮಿದ್ದಿಲ್ಲ ಸರ್. ಅದ್ರ ಸಂಬಂಧ ಲೋನ್ ತೊಗೊಂಡಿದ್ವಿ ಸರ್. 1,37,000 ಐತೆ ಸರ್ ಅದು ಟೋಟಲ್. ಅದು ಬಡ್ಡಿ ಗಿಡ್ಡಿ ಎಲ್ಲ ಸೇರಿ ಜಾಸ್ತಿ ಐತೆ ಸರ್. ಅದು ಅದು ತಿಂಗಳ 5,000 ಚಿಲ್ಲರೆನ ಕಟ್ಕೊಂತ ಬಂದೈತಿ ಸರ್ ಕಂಟಿನ್ಯೂ. ಈಗ ಒಂದು 2 ತಿಂಗ್ಳು ಕಂತು ಡ್ಯೂ ಮಾಡಿದ್ದಕ್ಕೆ ಅಷ್ಟು ಈಗ ಕಿರಿಕಿರಿ ಕೊಟ್ಟರು ಸರ್ ಅವರಿಗೆ.